ನಮ್ಮಮ್ಮ ಇಲ್ಲ ಇಲ್ಲ ಆಗಲ್ಲ, ನಾವು ಮಾಡ್ಕೊಡಲ್ಲ, ಯಾವ ಕಾರಣಕ್ಕೂ ಮಾಡ್ಕೊಡಲ್ಲ ಅಂತ ಬಂದು ಅಮ್ಮ ಯಾರೋ ಮೆಸೇಜ್ ಮಾಡಿದ್ದಾರೆ, ಇನ್ನೂ ಫೋರ್ ಡೇಸ್ ಅಷ್ಟೇ ಆಗಿರೋದು, ನಂಗೆ ಹೇಳಕ್ ಭಯ, ಇವರಿಗೆಲ್ಲ message phone message phone message phone. ಅವಾಗ ಕಾಯ್
ಮನೆಗೆ ಬರ್ತೀನಿ ಅಂತ, ಮನೆ ಹತ್ರ ಅಲ್ಲ, ಮನೆಗೆ ಬರ್ತೀನಿ ಅಂತ.
ಮನೆಗೆ ಬರ್ತೀನಿಲ್ಲ, ಆ ಹುಡುಗಿ ನಾನು ಇಷ್ಟಪಡ್ತೀನಿ, ಜಸ್ಟ್ ಫೋರ್ ಡೇಸ್ ಅಷ್ಟೇ. ಅವ್ರ ಅಪ್ಪ ಅಮ್ಮ ನಮ್ಮ ಅಪ್ಪನ ಕರ್ಸಿ ಹೇಳಿದ್ರು, ಬೇಡ ಸರಿ ಇರಲ್ಲ, ನಿಂಗೆ ಬೇರೆ ಕಡೆ ಮದುವೆ ಮಾಡ್ಬಿಡ್ತೀವಿ ನಾವು, ಆಮೇಲೆ ಪಾಪ ನಮ್ಮ ತಮ್ಮ ಒಬ್ನಿಂದಾನೆ ಅವ್ನ್ ಮರಿಬಾರ್ದು ನಾವು, ನಾನ್ ಯಾವ ಕಾರಣಕ್ಕೂ ಮೋಸ ಮಾಡಲ್ಲ, ನೀನ್ ಕಾಯ್ತೀಯ ಕಾಯು. ಇವ್ರು ಡೈಲಿ ಮನೆ ಹತ್ರ ಒಂದ್ ರೌಂಡ್ ಓಡಾಡೋರು. ಓಕೆ, ಅದು ನಮ್ಮನೇಲಂತೂ ಒಪ್ತಾನೆ ಇರ್ಲಿಲ್ಲ. ನೀನ್ ಹಂಗೇನಾರು ಇರು ಅವ್ನ್ ಮದ್ವೆ ಆಗೋದ್ ಬೇಡ, ನೀನ್ ಹಂಗೇನಾರು ಇರು ಅವ್ನ್ ಮದ್ವೆ ಆಗೋದ್ ಬೇಡ. ಡೈರೆಕ್ಟ್ ಆಗಿ ಬಂದು ಮತ್ತೊಂದ್ಸರಿ ಕೇಳಿದ್ರು, ಇಲ್ಲ ನಮ್ಮಮ್ಮ ಇಲ್ಲ ಇಲ್ಲ ಆಗಲ್ಲ, ನಾವು ಮಾಡ್ಕೊಡಲ್ಲ, ಯಾವ ಕಾರಣಕ್ಕೂ ಮಾಡ್ಕೊಡಲ್ಲ ಅಂತ ಬಂದ್ಬಿಡ್ತೀನಿ, ನಾವಿಬ್ರು ಮದ್ವೆ ಆಗ್ಬಿಡೋಣ ಅಂತೇಳಿ. ಹಂಗೆ ಮದ್ವೆ ಆಗೋದು ಈಸಿ, ಬಟ್ ಆಮೇಲೆ ಫೇಸ್ ಮಾಡೋದು ಕಷ್ಟ ಅಂತ. ಹಾಯ್, ನಮಸ್ಕಾರ, ನಾವು ನಿಮ್ಮ ನಾಗೇಶ್.
ಹಾಯ್ ಸ್ವಾತಿ
ಇದು ಇದು ನಮ್ಮ first vlog ಆಗಿದೆ.
ಸ್ಟಾರ್ಟ್.
ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಬೇಕು.
ಈಗ ಫಸ್ಟ್ ಯಾರ್ಯಾರು ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ತಪ್ಪದೆ ಒತ್ತಿ.
ಎಸ್, ನಾವಿವತ್ತು ಹೇಳಕ್ಕೆ ಬಂದಿರೋದು ಅಫ್ಕೋರ್ಸ್ ನೀವೆಲ್ಲ ಕಾಯ್ತಿರೋ ಹಾಗೆ ನಮ್ಮ ಲವ್ ಸ್ಟೋರಿನ ನಾವಿವತ್ತು ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀವಿ. ಹ್ಞೂ ಮದುವೆ ಆಗಿ ಆರು ವರ್ಷ ಕಂಪ್ಲೀಟ್ ಆಯಿತು. ಅಫ್ಕೋರ್ಸ್ ನೀವೆಲ್ಲ ಕೇಳ್ತಾ ಇದ್ರಿ, ನೀವು ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು ಅಂತ. ನಾನೇ ಫಸ್ಟ್ ಪ್ರಪೋಸ್ ಮಾಡಿದ್ದು.
<laughs>
ಹೌದು, ನಾನೇ ಫಸ್ಟ್ ಪ್ರಪೋಸ್ ಮಾಡಿದ್ದು. ಬಟ್ ಫಸ್ಟ್ ನಂಬರ್ ಕೊಟ್ಟಿದ್ರದು ಇವರೇ.
ಹ್ಞೂ
ಟೂ ತೌಸಂಡ್ ಸೆವೆಂಟೀನಲ್ಲಿ ನಾವು two thousand seventeen March nine exact ನೆನಪಿದೆ ನನಗೆ. ಇವ್ರ ಮನೆಗೆ ನಾನು ಹೋಗ್ತಿದ್ದೆ. ಸೊ ಇವರು ನಂಬರ್ ಕೊಟ್ಟರು ನನಗೆ, ಏನಕ್ಕೋ ನಂಬರ್ ಕೊಟ್ಟರು, ಏನೋ ನಿನ್ನ ಅಪ್ಪಂಗೇನೋ ಕೊಡು ಅಂತ.
ನಾನು ಅವ್ರ ಅಪ್ಪನ ಕೊಡು ಅಂತ ನಾವು ನಂಬರ್ ಕೊಟ್ಟಿದ್ದು, <laughs> ಏನಿಲ್ಲ, ಅವ್ರ ಅಪ್ಪನ ಕೈಲಿ ಏನೋ ಒಂದು ವಿಚಾರ ಮಾತಾಡಬೇಕಿತ್ತು, ಅದಕ್ಕೋಸ್ಕರ ನಿಮ್ಮ ಅಪ್ಪನ ಕೊಡು ಅಂತ.
ಹಂಗೇನಿಲ್ಲ ಸರ್. ಓ ನಿಜ,
ಹಾಂ, ಅರ್ಧಂಬರ್ಧ ಫಿಫ್ಟಿ ಫಿಫ್ಟಿ, ನಿಂಗೆ ಕೆಲವೊಂದು ಹೇಳೋಕ್ಕೂ ನಿಮ್ಮ ಅಪ್ಪನ ಕೆಲವೊಂದು ಮಾತಾಡ್ಬೇಕು, ಎರಡಕ್ಕೂ ಸೇರಿಸಿ, ಓಕೆನಾ?
ಸರಿ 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 ಆಯ್ತು.
ಅದಕ್ಕೆ ಕೊಟ್ಟೆ. ಅದು ಫೋನ್ ಮಾಡ್ತಾಳೆ ಅಂದ್ಕೊಂಡು ನಾನು ನಂಬರ್ ಕೊಟ್ಟೆ. ಹ್ಞೂ,
ಹ್ಞೂ ನಂಬರ್ ಕೊಟ್ಟರು. ನಮ್ಮದು ಒಂದೇ ಏರಿಯಾ, ಒಂದೇ ಊರು, ಏನು ಬೀದಿ ಒಂದು ಚೇಂಜ್ ಅಷ್ಟೇ. ಇವ್ರದ್ದು ಈ ಕಡೆ, ನಂದು ಈ ಕಡೆ ಮನೆ, ಒಂದೇ ಹತ್ರ ನಮ್ದಿಬ್ರದ್ದು ಮನೆ.
ರೋಡು ತುಂಬ ವರ್ಷಗಳಿಂದ ನೋಡ್ತಾ ಇದ್ವಿ ನಾವು
ಅವರು ನನ್ನ ಸಣ್ಣ ಇದ್ದಾಗಿಂದನೂ ನೋಡಿದ್ದಾರೆ, ನಾನು ಅವ್ರನ್ನ ನೋಡಿದ್ದೀನಿ. ಇವ್ರದ್ದು ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಲ್ಲಲ್ಲಿ ನ್ಯಾಷನಲ್ ಲೆವೆಲ್ ಬಾಡಿ ಬಿಲ್ಡಿಂಗ್ ಆಗಿತ್ತು. ಆವಾಗ ನಮ್ಮದು ಬಿ ಎಚ್ ರೋಡ್ ಅಂತ ಒಂದು ರೋಡ್ ಇದೆ, ಸಾಗರ ಮತ್ತು ಶಿವಮೊಗ್ಗ ಮೇನ್ ರೋಡ್ ಅದು.
ಮೇನ್ ರೋಡಲ್ಲಿ
ಅಲ್ಲಿ ಇವ್ರದ್ದು ಕಟೌಟ್ ಹಾಕಿದ್ರು. ಅವಾಗ ನಾನು ನೋಡಿದ್ದೆ ಇವ್ರನ್ನ, ಓ ನಮ್ಮ ಏರಿಯಾದ ಹುಡುಗ ಅಲ್ಲ ಇವರು ಅಂತ ಹೇಳಿ, ಜಸ್ಟ್ ಅಷ್ಟೇ.
ನ್ಯಾಷನಲ್ ಸೆಲೆಕ್ಷನ್ ಆಗಿದೆ ಅಂತ ಹೇಳಿ ಕೊಟ್ಟಿದ್ರು.
ಮತ್ತೇನು ಮಾತುಕತೆ ಎಲ್ಲ ಏನೂ ಇರಲಿಲ್ಲ. ಸರಿ, ಬಾಡಿ ಬಿಲ್ಡಿಂಗ್ ಅನ್ನೋ ಬಾಡಿ ಬಿಲ್ಡರ್ ಅನ್ನೋದೊಂದು ಫುಲ್ ಏರಿಯಾ ತುಂಬ ಇತ್ತು, ಹಂಗೆ ನೋಡ್ತಿದ್ದೆ ಅಷ್ಟೆ. ಮತ್ತೇನು love ಗಿವ್ ಏನು ಅಂತ ನನ್ನಲ್ಲಂತೂ ಏನೂ ಇರಲಿಲ್ಲ. ಬಟ್ ಅವರಲ್ಲೂ ಗೊತ್ತಿಲ್ಲ ನಂಗೆ ಏನು ಅಂತ ಹೇಳಿ.
ಹಾಗಲ್ಲ, ಹುಡುಗಿ ಅನ್ನೋದು ಹುಡುಗರಲ್ಲಿ ಇರುತ್ತಲ್ಲ, ಒಳ್ಳೆ ಹುಡುಗಿ ಅನ್ನೋದು ಇರುತ್ತಲ್ಲ.
ನೋಡ್ತಿದ್ರು, ಸ್ಮೈಲ್ ಮಾಡ್ತಿದ್ರು ಅಷ್ಟೇ. ಆಯಿತು. ಇವ್ರ ಮನೆಗೆ ನಾನು ಹಿಂಗೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಹೋಗ್ತಾ ಇರ್ತಿದ್ದೆ ಯಾವಾಗಾದ್ರೂ. ಇವ್ರ ಅಮ್ಮ ಅಪ್ಪ ಎಲ್ಲ ತುಂಬ ಪರಿಚಯ ನನಗೆ. ಹೋಗ್ತಾ ಇದ್ದಾಗ ನಂಬರ್ ಕೊಟ್ಟರು ನನಗೆ.
ಹ್ಞೂ
ಸರಿ ನೀನು ಅಪ್ಪಂಗೆ ಹೇಳಿ ಫೋನ್ ಮಾಡಿಸು ಅಂತ ಹೇಳಿ. ಹಾಂ ಸರಿ ಅಂತ ನಾನು ನಂಬರ್ ಇಸ್ಕೊಬಂದೆ ನಂಬರ್ ಇಸ್ಕೊಬಂದೆ ಆಮೇಲೆ ಅದು ನಂಬರ್ ಬಾಹೆಟ್ ಮಾಡಿದೆ. ನಾನು ಅವ್ರು ಕೊಟ್ಟಿರೋ ನಂಬರ್ನ ಹರಿದು ಒಗಸ್ದೆ. ಸರಿ, ನಾ ಮೂರು ಮೂರು ನಾಲ್ಕು ದಿನ ಆದ್ರೂ ನಾನು ಫೋನ್ ಮಾಡಲಿಲ್ಲ, ನಾನು ತಲೆ ಕೆಡಿಸ್ಕೊಂಡಿಲ್ಲ ಬಿಡು ಅಂತ ಸುಮ್ಮನಾದೆ.
ಹ್ಞೂ ಸೇಫ್ಟಿ ಸೇಫ್ಟಿ ನೋಡಿ.
ಆಮೇಲೆ ಒಂದು ವೀಕ್ ಬಿಟ್ಟು ನಾ ಇವ್ರ ಮನೆಗೆ ಹೋದೆ. ಆವಾಗ ಇವರು ಫುಲ್ಲು ಆವಾಜ್, ಏನು ನಂಬರ್ ಕೊಟ್ಟರೆ ಮೆಸೇಜ್ ಮಾಡೋಕ್ಕಾಗಲ್ವಾ ಅಥವಾ ಕಾಲ್ ಮಾಡೋಕ್ಕಾಗಲ್ವಾ, ಅಷ್ಟು ಆ್ಯಟಿಟ್ಯೂಡ ನಿನಗೆ ಅಂತಂದರು. ನಾನು ಸುಮ್ಮನೆ ಏನು ಹೇಳಿಲ್ಲ, ಹಾಗೆ ಬಂದೆ. ಆಮೇಲೆ ಬಂದಮೇಲೆ ಸರಿ ನೋಡೋಣ ಅಂತ ಒಂದು ಮೆಸೇಜ್ ಹಾಕ್ತು ಸಂಜೆ ಬಂದು ಹಾಯ್ ಅಂತ ಹೇಳಿ.
ಅವ್ರು ಬಂದಿತ್ತು ಮೆಸೇಜ್.
ಸರಿ ಕೇಳಿದರು ಯಾರು ಅಂತ. ಸರಿ ನಾನು ಹಿಂಗಾಯಿತು. ಆಮೇಲೆ ಹ್ಞೂ ಇಬ್ರದ್ದು ಮಾತು ನಾವು ಅಲ್ಲಿ ತನಕ ನಾವು ಏನೂ ಮಾತಾಡ್ಕೊಂಡಿಲ್ಲ, ಒಬ್ರೊಬ್ರು ಪರಿಚಯನೂ ಪರಿಚಯ ಇತ್ತು ಅಷ್ಟೇ ಬಿಟ್ಟರೆ ನಾನು ಅಂದ್ಕೊಂಡಿದ್ದೆ ಇವ್ರು ಕಮಿಟ್ ಅಂತ ಹೇಳಿ. ಯಾಕಂದರೆ ಅಯ್ಯೋ ಅವಾಗಲೇ ಲೇಡೀಸ್ ಫ್ಯಾನ್ ಫಾಲೋ ಜಾಸ್ತಿಯಪ್ಪ ಇವರಿಗೆ, ಸೊ ಹಂಗಾಗಿ ಬಿಡು ನಾವು ಅಂತ ಹೇಳಿ. ಬಟ್ ಇವರು ಅವಾಗ ಹೇಳ್ಸಿಲ್ಲ ನಾನು ಸಿಂಗಲು ಹಂಗೆ ಅಂತ ಹೇಳಿ. ಸರಿ, ಒಂದಿನ ಫುಲ್ ಡೇ ಫುಲ್ ಚಾಟ್ ಮಾಡಿದ್ದೀವಿ.
ಹ್ಞೂ
ಆಮೇಲೆ ನೆಕ್ಸ್ಟ್ ಡೇ ನಾನು ಮತ್ತೇನೋ ಸುಮ್ಮನಾದೆ. ಆಮೇಲೆ ಮತ್ತೆ ಇವರಿಂದನೇ ಮೆಸೇಜ್ ಬಂತು. ನಾನು ಡೈರೆಕ್ಟಾಗಿ ನಾನು ಇರೋ ವಿಷಯ ಹೇಳಿದೆ, ಇಲ್ಲ ನನಗೆ ಸುಮ್ಮ ಸುಮ್ಮನೆ ಚಾಟ್ ಮಾಡಿಕೊಂಡು ಸುಮ್ಮ ಸುಮ್ಮನೆ ಫೋನಲ್ಲಿ ಮಾತಾಡ್ಕೊಂಡಿರೋಕ್ಕೆ ಇಷ್ಟ ಇಲ್ಲ, ನಾನು ಏನೋ ಹೇಳ್ತೀನಿ ಕೇಳ್ತೀರಾ, ನಾನು ಸರಿ ನನ್ನ ಮದುವೆ ಆಗ್ತೀರಾ ನೀವು ಅಂತ ಕೇಳಿದೆ. ಓ
ಡೈರೆಕ್ಟ್ ಮೇಡಮ್ ಶೂಟೆ.
ಮದುವೆ ಇವರು ನಿನ್ನಂಥ ಹುಡುಗಿ ನಂಗೆ ಮದುವೆನಾ ಹೆಂಗಾಗೋದು ಹಂಗೆ ಹಿಂಗೆ ಅಂತ ನಾನು ಒತ್ತಾಯ ಏನು ಮಾಡಲಿಲ್ಲ. ಸರಿ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಣ, ಇಲ್ಲ ಇಲ್ಲೇ ಸ್ಟಾಪ್ ಮಾಡೋಣ, ನಾಳೆ ಇನ್ನೊಬ್ರು ಕಿವಿಗೆ ಬಿದ್ದು ಇದು ಸುಮ್ಮನೆ ಅವಾಂತರ ಆಗೋಕ್ಕಿಂತ ಅಂತ ನಿಮಗೆ ಇಷ್ಟ ಇದ್ದರೆ ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋಣ, ಇಲ್ಲ ಸ್ಟಾಪ್ ಮಾಡಿಬಿಡೋಣ, ನಿಮ್ಮ ಪಾಡಿಗೆ ನೀವಿರಿ ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ನಾನು ಡೈರೆಕ್ಟಾಗಿ ಹೇಳಿದೆ.
ಅದು ಯಾವತ್ತೂ ಮಾಡ್ಕೊಳಕ್ ಹೋಗ್ಬಾರ್ದಲ್ವಾ?
ಸರ್ ಸ್ವಲ್ಪ ಎರಡು ದಿನ ಟೈಮ್ ತಗೊಂಡ್ರು, ಹಾಂ ತುಂಬ ಬಿಲ್ಡಪ್ ಬಿಲ್ಡಪ್ ತಗೊಂಡ್ರು ಬಿಲ್ಡಪ್ ತಗೊಂಡ್ರು.
ಬೇಕಲ್ಲ ಮತ್ತೆ, ಲೈಫ್ ಅಲ್ವಾ?
ಆಮೇಲೆ ಸರಿ ಎರಡು ದಿನ ಬಿಟ್ಟು ಹ್ಞೂ ಓಕೆ ನಂಗೆ ಇಷ್ಟ ಇದೆ, ಬಟ್ ನೀನು ಯಾವಾಗಲೂ ನಾನು ಕೈ ಬಿಡಲ್ಲ, ನೀನು ನಂಗೆ ಯಾವಾಗಲೂ ಕೈ ನನ್ನ ಮೋಸ ಮಾಡಬಾರ್ದು ನೀನು ಅಂತ ಹೇಳಿದರು.
ಪ್ರೀತಿಲಿ ಮುಖ್ಯನೇ ನಂಬಿಕೆ ಅಲ್ವಾ?
ಸರಿ ಅದೇ ಒಂದು ಮಾತನ್ನ ಇಲ್ಲಿ ತನಕನೂ ಉಳ್ಸ್ಕೊ ಬಂದಿದ್ದೀವಿ ನಾವು ಅಂತ ಹೇಳಿದರು.
ಹ್ಞೂ
ಓಕೆ ಆಯಿತು. ಎಷ್ಟು ಮೇ ಬಿ
ಫೋರ್ ಫೋರ್ ಡೇಸ್ ಸಿಗುತ್ತೆ.
ನೈನ್ಗೆ ನಂಬರ್ ಸಿಕ್ಕಿದೆ ಅಂದರೆ ಒಂದು ಲೆವೆನ್ ಹಿಂಗೆ ಮೆಸೇಜ್ ಮಾಡಿದ್ದೆ ನಾನು. ಓಕೆ ತರ್ಟೀನಿಗೆ ಆಲ್ರೆಡಿ ನಾವು ಲವ್ ಮಾಡಿ ಪ್ರಪೋಸ್ ಮಾಡಾಗಿತ್ತು. ಓಕೆ ನಾವು ಮಾತಾಡ್ತಿದ್ವಿ. ಅದಾಗ ನಾ ಇಷ್ಟು ಮೇಲಿರೋದು ಟ್ವಿಸ್ಟ್. ಆಯಿತು, ಹಾಗೆ ಮೆಸೇಜ್ ಮಾಡ್ಕೊತಿದ್ವಿ. ಮೀಟೆಲ್ಲ ಫೋರ್ ಡೇಸ್ ಅಷ್ಟೇ, ಜಸ್ಟ್ ಒಂದು ವೀಕ್ ಅಷ್ಟೇ, ಒಂದು ವೀಕಲ್ಲಿ ಇಷ್ಟ ಆಗಿರೋದು. ಆಮೇಲೆ ಒಂದಿನ ಸರ್ದು ಮೆಸೇಜ್ ಬಂತು. ನಾನು ಹೇಳಿದ್ದೆ ಇವರಿಗೆ, ನಾ ಮೆಸೇಜ್ ಮಾಡಿದೆ ನೀವು ಮಾಡಬೇಡಿ. ಅವಾಗೆಲ್ಲ ಫ್ಯಾಮಿಲಿ ಫುಲ್, ಅವ ಅವಾಗೆಲ್ಲ ಎಲ್ಲಿ ಒಬ್ಬೊಬ್ರ ಕೈಯಲ್ಲಿ ಒಂದೊಂದು ಫೋನ್, ಫ್ಯಾಮಿಲಿಯಿಂದ ಒಂದು ಫೋನ್ ಇರೋದಷ್ಟೇ. ನಾನು ಮೆಸೇಜ್ ಮಾಡೋ ತನಕ ನೀವು ಮಾಡಬೇಡಿ ಅಂತ. ಬಟ್ ಇವ್ರೀಗ ಮೆಸೇಜ್ ಮಾಡಾಗಿತ್ತು. ಅದೇನಾಗ್ಬಿಟ್ಟಿದೆ, ಅಕ್ಕನ ಕೈಯಲ್ಲಿತ್ತು ಫೋನು, ಅವಳಿಗೆ ಗೊತ್ತಾಯಿತು. ಅಮ್ಮ ಅಕ್ಕ ಬಂದು, ಅಮ್ಮ ಯಾರೋ ಮೆಸೇಜ್ ಮಾಡಿದ್ದಾರೆ, ಇನ್ನೂ ಫೋರ್ ಡೇಸ್ ಅಷ್ಟೇ ಆಗಿರೋದು, ನಾವು ಪ್ರಪೋಸ್ ಮಾಡಿ ಎಲ್ಲ ಇವ್ರು love ಎಕ್ಸ್ಪೆಕ್ಟೇ ಎಕ್ಸ್ಪೆಕ್ಟ್ ಮಾಡಿ ಜಸ್ಟ್ ಫೋರ್ ಡೇಸ್ ಅಷ್ಟೇ ಆಗಿರೋದು, ಅಕ್ಕಂಗೆ ಗೊತ್ತಾಗ್ಬಿಡ್ತು. ಸರಿ, ಫುಲ್ಲು ನೈಟೆಲ್ಲ ಕೇಳಿದರು, ಯಾರವನು ಯಾರವನು. ನಂಗೆ ಹೇಳಕ್ಕೆ ಭಯ, ಇವರಿಗೆಲ್ಲ ಹೇಳಿ ಇವರೆಲ್ಲರೂ ಇವ್ರ ಮೈಂಡಲ್ಲಿ ಏನಿದೆ ಅಂತ ಗೊತ್ತಿರಲಿಲ್ಲಲ್ಲ. ಇನ್ನು ಜಾಸ್ತಿ ನಾವಿನ್ನು ಒಬ್ರನ್ನೊಬ್ರನ್ನು ಅರ್ಥನೂ ಮಾಡ್ಕೊಂಡಿರ್ಲಿಲ್ಲ, ಸ್ವಲ್ಪ ಕಡಿಮೆ ಗೊತ್ತಲ್ಲ, ಫೋರ್ ಡೇಸಲ್ಲಿ ಏನು ಮಾತಾಡೋಕ್ಕೆ ಸಾಧ್ಯ ಅಂತ ಹೇಳಿ, ಅದರಲ್ಲೂ ಹಿಂಗೆಲ್ಲ ಇದ್ದಾಗ.
ಮಾತಾಡ್ಕೊಂಡಿರಲಿಲ್ಲ.
ಆಮೇಲೆ ನಾನು ಹೇಳಿದೆ, ನಾನು ಹೇಳಲಿಲ್ಲ ಯಾರು ಅಂತ, ನಾನು ಹೇಳಲೇ ಇಲ್ಲ. ಇವ್ರದ್ದು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ಯಾಕೆ ರಿಪ್ಲೈ ಮಾಡ್ತಿಲ್ಲ, ಇವ್ರಿಗೆ ಏನು ಅನ್ನಿಸ್ತು ಏನು ಅವತ್ತು ಗೊತ್ತಿಲ್ಲ.
ನನಗೇನಾಯ್ತು ಏನು ಬಿಡ್ತೋ ಏನು ಗೊತ್ತಾಗಿಲ್ಲಲ್ಲ.
ಇವ್ರಿಗೆ ಒಂಥರ ಭಯ ಏನಾಗಿದೆ ಅಂತ, ಇವ್ರಿಗೆ ಏನು ಅನಿಸ್ತೇನೋ.
ಹ್ಞೂ
ಹ್ಞೂ phone message phone message phone message full night. ಆಮೇಲೆ ಇವರು ನಿದ್ದೆ ಮಾಡಿಲ್ಲ, ನಮ್ಮ ಮನೇಲೂ ನಾವು ಯಾರೂ ನಿದ್ದೆ ಮಾಡಿಲ್ಲ, ನನ್ನ ಅಕ್ಕ ನಮ್ಮಮ್ಮ ಯಾರೋನು ಯಾರೋನು ನಾನು.
ನಿದ್ರೆನೇ ಮಾಡಿಲ್ಲ ನಾನು.
ಆಮೇಲೆ ಬೆಳಗ್ಗೆ ಕಾಲ್ ಬಂತು ಇವರಿಂದ, ಅವಳ ಅಕ್ಕ ರಿಸೀವ್ ಮಾಡಲಿಲ್ಲ. ಆಮೇಲೆ ಮೆಸೇಜ್ ಬಂತು, ನಾನೀಗ ಕಾಲ್ ಮಾಡ್ತೀನಿ, ನೀನು ರಿಸೀವ್ ಮಾಡಿಲ್ಲ ಅಂದರೆ ನಾನು ನಿನ್ನ ಮನೆ ಹತ್ರ ಬರ್ತೀನಿ ಅಂತ ಹೇಳಿ. ಹ್ಞೂ ಅವಾಗ ಕಾಯ್ತು,
ಮನೆಗೆ ಬರ್ತೀನಿ ಅಂತ, ಮನೆ ಹತ್ರ ಅಲ್ಲ ಮನೆಗೆ ಬರ್ತೀನಿ ಅಂತ.
ಮನೆಗೆ ಬರ್ತೀನಿ ಅಂತ ಹೇಳಿ. ಸರಿ, ಅವರಿಬ್ರು ಕಾಯ್ತಾಯಿದ್ರ, ಅಮ್ಮ ಬರ್ತಾರಂತ ಮನೆ ಹತ್ರನೇ ಬರ್ತಾರಂತ ನೋಡೋಣ ಅಂತೇಳಿ. ಸರಿ, ಕಾಲ್ ಮಾಡಿದ್ರು ನಾ ರಿಸೀವ್ ಮಾಡಿಲ್ಲ, ಬೈಕ್ ಬಂದು ಮನೆ ಮುಂದೆ.
ನಾವು ಗೊತ್ತಲ್ಲ.
ಅಪ್ಪ ಏನು ಅನ್ಕೋಬೇಕು ನಾನು. ಹ್ಞೂ ಸರಿ, ಆಮೇಲೆ ಬಂದರು, ಅಪ್ಪನ ಹತ್ರ ಮಾತಾಡಿದ್ರು. ನಾ ನಮ್ಮ ನಮ್ಮ ನಾ ಒಂದು ರೂಮಲ್ಲಿದ್ದೆ, ನಾವು ಹೊರಗೆ ಬರಲಿಲ್ಲ. ಗೊತ್ತಾಯ್ತು ಇವರಿಗೆ, ಮೇ ಬಿ ಗೊತ್ತಾಯ್ತು ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಆಮೇಲೆ ಹೋಗಿ ಇವ್ರು ಇವ್ರ ಅಪ್ಪ ಅಮ್ಮನ ಹತ್ರ ಹೇಳಿದರು ಅಲ್ವಾ.
ಹ್ಞೂ ಹೇಳಿದೆ, ಅವತ್ತು ಹೇಳಿದೆ.
ಹ್ಞೂ ಅವತ್ತೇ ಹೋಗಿ ಹೇಳಿದ್ದಾರೆ, ಇಲ್ಲ ಆ ಹುಡುಗಿ ನಾನು ಇಷ್ಟಪಡ್ತೀನಿ, ಜಸ್ಟ್ ಫೋರ್ ಡೇಸ್ ಅಷ್ಟೇ ಇಷ್ಟಪಡ್ತಿದ್ದೀನಿ, ಹಿಂಗೆ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಅವಳು ಮೆಸೇಜ್ ಮಾಡ್ತಿಲ್ಲ ಅಂತ ಹೇಳಿ. ಆಮೇಲೆ ಪಾಪ ಅವ್ರ ಅಪ್ಪ ಅಮ್ಮ ನಮ್ಮ ಅಪ್ಪನ ಕರೆಸಿ ಹೇಳಿದರು, ಹಿಂಗೆ ಹಿಂಗೆ ನೀವು ಮಾಡಿಕೊಡ್ತೀರಾ ಅಂತ ಹೇಳಿ. ನಮ್ಮಪ್ಪ ಅಲ್ಲಿ ಏನು ಹೇಳಿ ಬಂದರು ನಂಗೆ ಗೊತ್ತಿಲ್ಲ, ಏನು ಹೇಳಿದರು.
ಇಲ್ಲ ಅಂದರೆ ಹೇಳ್ತೀನಿ, ಬಟ್ ಕ್ಲಾರಿಫಿಕೇಶನ್ ಕೊಡಲಿಲ್ಲ, ಹಾಗೆ ಹೋದರು.
ಹಾಂ ಆಮೇಲೆ ಏನ ಹ್ಞೂ ಫುಲ್ ವಾರ್ ಶುರುವಾಯಿತು.
ಫುಲ್ಲು ವಾರ ಶುರು ಆಯ್ತು.
ನನ್ನ ಹೊರಗೆ ಬಿಡ್ತಿರ್ಲಿಲ್ಲ. ಇಲ್ಲ ನಿಂಗೆ ಅವನ ಏರೆ ಏರಿಯಾದಲ್ಲಿ ಬೇಡ, ಒಂದೇ ಏರಿಯಾದಲ್ಲಿ ಬೇಡ ಅಂತ ಅವರು. ಬೇಡ ಸರಿ ಇರಲ್ಲ, ನಿಂಗೆ ಬೇರೆ ಕಡೆ ಮದುವೆ ಮಾಡಿಬಿಡ್ತೀವಿ ನಾವು, ಹಂಗೆ ಹಿಂಗೆ ಅಂತ ಹೇಳಿ. ನಾ ಇವ್ರ ಕಾಂಟ್ಯಾಕ್ಟೇ ತಪ್ಪೋಯ್ತು ನನಗೆ. ಒಂದು ವೀಕ್ ಅಂತೂ ಏನು ನನ್ನ ನನ್ನ ಲೈಫಲ್ಲಿ ಏನಾಗ್ತಿದೆ, ಅವ್ರ ಮೈಂಡಲ್ಲಿ ಏನಿದೆ, ನನ್ನ ಮೈಂಡಲ್ಲಿ ಏನಿದೆ ಅಂತ ಇಬ್ಬರು ಒಬ್ಬರೊಬ್ರು ತಿಳ್ಕೊಳೋದೇ ಕಷ್ಟ ಆಗ್ಬಿಡ್ತು ನಮಗೆ. ಆಮೇಲೆ ಪಾಪ ನಮ್ಮ ತಮ್ಮ ಒಬ್ಬನಿದ್ದಾನೆ, ಅವ್ನು ಮರಿಬಾರ್ದು ನಾವು.
ಅವನು ನನ್ನ ಮನೆಗೆ ಬಂದ ಕೈ ಆ ಆ ಗ್ಯಾಪಲ್ಲಿ ನಾನು ಇವ್ರನ್ನ ಅವ್ರನಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದೆ.
ಹ್ಞೂ
ಅದೊಂದು ಮಾಡಿರೋದು ಒಳ್ಳೆ ಕೆಲಸ. ನಾವು ಅವನು ಬಂದು ಏನಾಯ್ತು ಅಕ್ಕ, ಏನು ಪ್ರಾಬ್ಲಮ್ ಆಯ್ತು? ಇಲ್ಲ ಕಣೋ, ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಅಂತ ನಾನು ಹೇಳಿದೆ. ಸರಿ ಹಂಗಂದರೆ ನನ್ನ ನನ್ನ ಹತ್ರ ಇವ್ರ ನಂಬರ್ ಇತ್ತಲ್ಲ, ನಾನು ಹೇಳಿದೆ ಫೋನ್ ಮಾಡು ನೋಡೋಣ ಅಂತ ಹೇಳಿ. ಸರಿ, ಅವನ ಪಾಪ ಬಂದು ಫೋನ್ ಮಾಡಿಕೊಟ್ಟು ದಿನಾ ಇಬ್ಬರಿಗೂ ಕಾನ್ಫರೆನ್ಸ್ ಕಾಲ್ ಹಾಕೋನು ನನ್ನಿಂದ ಅವರಿಗೆ. ಅವತ್ತೊಂದು ಮಾತು ಹೇಳಿದ್ರು, ಆವತ್ತೊಂದು ಮಾತು ಹೇಳಿದರು, ನಾನಂತೂ ನಾ ಮಾತು ಕೊಟ್ಬಿಟ್ಟಿದ್ದೀನಿ ನಿನಗೆ, ನಾನು ಯಾವ ಕಾರಣಕ್ಕೂ ಮೋಸ ಮಾಡಲ್ಲ, ನೀನು ಕಾಯ್ತೀಯ ಕಾಯು, ಎಷ್ಟು ವರ್ಷನಾದರೂ ನೀನು ಕಾಯಿ, ನಾನು ಕಾಯ್ತೀನಿ ಅಂತಂದರು.
ಅವ್ನ ಮೊಬೈಲ್ ಸೈಡ್ ಇಟ್ಟು ಹೋಗ್ಬಿಡೋಣ ಎಲ್ಲರೂ.
ಸರಿ, ಅದೇ ಒಂದು ಮಾತು ಮೇಲೆ ಇಬ್ಬರು ತುಂಬ ಕಾಂಟ್ಯಾಕ್ಟ್ ಕಡಿಮೆ ನಮ್ಮಿಬ್ಬರಿಗೂ. ಫೋನ್ ಇರ್ ಅವನು ಪಾಪ ಅವನು ಮಾಡೋಕ್ಕೆ ಸಾಧ್ಯ, ಹ್ಞೂ ಅವನು ಓದ್ತಾ ಇದ್ದ, ಕೆಲಸ ಮಾಡ್ತಾ ಇದ್ದ, ಅವನಿಗೂ ಆಗ್ತಿರ್ಲಿಲ್ಲ.
ಎಷ್ಟು ದಿವಸ ಅಂತ ಮಾಡೋಕ್ಕೆ ಸಾಧ್ಯ ಯಾರಿಗಾದರೂ? ಎಷ್ಟು ಅಂತ ಮಾಡೋಕ್ಕೆ ಸಾಧ್ಯ ಅಲ್ವಾ?
ಆಮೇಲೆ ಈ ಫ್ಯಾಮಿಲಿ ನಮ್ಮನೇಲಿ ಬೇರೆ ಸ್ವಲ್ಪ ರೆಸ್ಟ್ರಿಕ್ಷನ್ ಇತ್ತು, ಹೆದರಿಕೆ ಇತ್ತು, ಹಂಗಾಗಿ ಅವನು ಸ್ವಲ್ಪ ಸ್ವಲ್ಪ ಇದು ಮಾಡೋಕೆ ಹಿಡ್ದ.
ಅದು ಇದು ಶುರು ಆಗಿತ್ತೀಗ.
ಆಮೇಲೆ ಏನು ಮಾಡೋದು, ಇಬ್ಬರು ಕಾಂಟ್ಯಾಕ್ಟ್ ಕಡಿಮೆ ಅಂದರೆ ಕಡಿಮೆ, ಬಟ್ ಓಕೆ ನಾವು ಇದ್ವಿ, ಆದ್ರೂ ಸ್ಟ್ರಾಂಗ್. ಇವರು ಡೈಲಿ ಮನೆ ಹತ್ರ ಒಂದು ರೌಂಡ್ ಓಡಾಡೋರು, ಓಕೆ, ಅದು ಯಾವಾಗಲೂ ಹೊರಗೆ ಬಂದರೆ ಕಾಣ್ತಿದ್ದೆ, ಇಲ್ಲ ಅಂದರೆ ಅದು ಇಲ್ಲ. ಆಮೇಲೆ ಹೀಗೆ ಆಯಿತು ಆಯಿತು ಆಯಿತು. ತುಂಬ ಕಡಿಮೆ ನಾವೆಲ್ಲರ ಥರ ಫೋನಲ್ಲಿ ಮಾತಾಡಿರೋದು ಅದೆಲ್ಲ ತುಂಬ ಕಡಿಮೆ. ಅದೇ ಆಮೇಲೆ ಅಪ್ಪ ತುಂಬ ನಮ್ಮನೇಲಂತೂ ಒಪ್ತಾನೆ ಇರಲಿಲ್ಲ. ಕಂಡು ಕಮ್ ಅವ್ನು ಬೇಡೇ ಬೇಡ, ಅವ್ನು ಬೇಡ, ನೀನು ಹಾಗೇನಾರು ಇರು ಅವ್ನು ಮದುವೆ ಆಗೋದು ಬೇಡ, ನೀನು ಹಾಗೇನಾರು ಇರು ಅವ್ನು ಮದುವೆ ಆಗೋದು ಬೇಡ ಅಂತ ಹೇಳೋರು. ಆಮೇಲೆ ಏನಾಯಿತು ಅಂತ ಅಂದರೆ, ಒಂದಿನ ಇವರು ಡೈರೆಕ್ಟಾಗಿ ಬಂದು ಮತ್ತೊಂದು ಸರಿ ಕೇಳಿದರು, ಇಲ್ಲ ನಾನು ಚೆನ್ನಾಗಿ ನೋಡ್ಕೊತೀನಿ ಅವಳನ್ನ, ಮದುವೆ ಮಾಡಿಕೊಡಿ ಅಂತ. ನಮ್ಮಮ್ಮ ಇಲ್ಲ ಇಲ್ಲ ಆಗಲ್ಲ, ನಾವು ಮಾಡಿಕೊಡಲ್ಲ, ಯಾವ ಕಾರಣಕ್ಕೂ ಮಾಡಿಕೊಡಲ್ಲ ಅಂತ ಅಮ್ಮಂದೊಂದೇ ಹಠ.
ಹ್ಞೂ
ಆಮೇಲೆ ಏನು ಮಾಡೋದು, ನಾವು ಏನು ಮಾಡೋದು, ನಾನು ತುಂಬ ಸರಿ ಹೇಳಿದ್ದೀನಿ, ಹೇಳಿ ಹೇಳ್ತಿದ್ದೆ ಅವರಿಗೆ, ಇಲ್ಲ ನಾವು ಬಂದುಬಿಡ್ತೀನಿ, ನಾವಿಬ್ಬರು ಮದುವೆ ಆಗ್ಬಿಡೋಣ ಅಂತೇಳಿ.
ಏನು ಮಾಡಿ
ಇವರೊಂದು ಮಾತು ಹೇಳೋರು ಅವಾಗ, ಸುಮ್ಮನಿರು, ಹಾಗೆ ಮದುವೆ ಆಗೋದು ಈಸಿ, ಬಟ್ ಆಮೇಲೆ ಫೇಸ್ ಮಾಡೋದು ಕಷ್ಟ ಅಂತ ಹೇಳಿ ಅನ್ಸುತ್ತೆ.
ಪೇರೆಂಟ್ಸ್ ನೀನು ಹೇಳಕ್ಕೆ ಕರ್ಕೊಂಡು ಕೂರ್ಸ್ಕೊಂಡಿದ್ದೀನಿ ನಾನು ಇಲ್ಲಿ. ಅನ್ಫಾರ್ಚುನೇಟ್ಲಿ ಅವರು ಡೆತ್ ಆಯಿತು ಆಪ್ರೇಷನ್ ಆಗ್ಬೇಕಾದ್ರೆ. ತುಂಬಾ ಬೇಜಾರಾದ್ಲು ಇವಳು, ಡಿಪ್ರೆಷನಿಗೆ ಹೋದ್ಲು.